ನಮಸ್ತೆ ವೀಕ್ಷಕರೇ, ಬಿಸಿಲು, ಮಳೆ, ಚಳಿಯಿಂದ ನಿಮ್ಮ ಸುಂದರವಾದ ಮನೆಯನ್ನ ರಕ್ಷಿಸಬೇಕಾ? ಹಾಗಿದ್ರೆ ಇಲ್ಲಿದೆ PVC strip curtain.
ನೋಡಿ, ಇದು PVC skirt ಅಂತ, PVC blinds ಬರುತ್ತೆ. ಮಳೆಗೆ ಬಿಸಿಲಿಗೆ ಏನಾಗಲ್ಲ ಇದು. ಕೋಟ್ಯಾಂತರ ರೂಪಾಯಿ ಕೊಟ್ಟು ಮನೆ ಕಟ್ಸ್ಕೊಂಡಿದ್ದೀರಾ, ಮನೆಗೆ ಬಿಸಿಲಿಗೆ, ಚಳಿಗೆ, ಗಾಳಿಗೆ ಎಲ್ಲದಕ್ಕೂ ಆಗುತ್ತೆ. ಈ ಥರ ಬರುತ್ತೆ, ಇದು ರೋಲಿಂಗ್ ಆಗುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ಲಾಕ್ ಮಾಡ್ಬೋದು. ಬೆಳಗ್ಗೆ ಎಡಕ್ಕೆ ಓಪನ್ ಆಗುತ್ತೆ ಇದು.
ಎಷ್ಟು ವರ್ಷ ಲೈಫ್ ಬರುತ್ತೆ ಸರ್?
ಮೇಡಮ್, ಇದು 6 ವರ್ಷದಿಂದ 7 ವರ್ಷ ಬರುತ್ತೆ ಮೇಡಮ್, ಇನ್ನೂ ಜಾಸ್ತಿ ಬರುತ್ತೆ.
ಓಕೆ.
ನಾವು ಹೇಳೋದು ಅಷ್ಟು ಹೇಳ್ತೀವಿ, 6 ವರ್ಷ 7 ವರ್ಷ ಹೇಳ್ತೀವಿ. 1 ಇಯರ್ ವಾರಂಟಿ ಐತೆ, 1 ಇಯರ್ ಫ್ರೀ ಸರ್ವಿಸ್ ಐತೆ. ಏನೇ ಆದ್ರೂ ಬಂದು ರೆಡಿ ಮಾಡ್ಕೊಟ್ಟು ಹೋಗ್ತೀವಿ. ಈ ಥರ ಬರುತ್ತೆ
ಸರ್, ಇದನ್ನ ಹಾಕ್ಸ್ಬೇಕಂದ್ರೆ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಮೇಡಮ್. ನಮ್ಮ ನಂಬರ್ ಇದೆ, ನಮ್ಮ ನಂಬರ್ಗೆ ಫೋನ್ ಮಾಡಿದ್ರೆ ನಮ್ಮ ಮನೆ ಮನೆಗೆ ಬಂದು ನಾವೆಲ್ಲ ಫಿಟ್ಟಿಂಗ್ ಎಲ್ಲ ನಮ್ದೇ, ಫಿಟ್ಟಿಂಗ್ ಎಲ್ಲ ಫ್ರೀ ಇದು ಇದೆ.
ಓಕೆ.
ಫ್ರೀ ಫಿಟ್ಟಿಂಗ್ ಎಲ್ಲ, ಫಿಟ್ಟಿಂಗ್ ಚಾರ್ಜ್ ಎಲ್ಲ ಬರಲ್ಲ ಇದು. ನಾವು ತುಮಕೂರು, ಬೆಂಗಳೂರು, ಮೈಸೂರು, ರಾಮನಗರ ಎಲ್ಲ ಕಡೆ ಸರ್ವಿಸ್ ಮಾಡ್ತೀವಿ ಮೇಡಮ್. ಮೇಡಮ್, ಇದು ಸ್ಕ್ವೇರ್ ಫೀಟ್ ಲೆಕ್ಕ ಬರುತ್ತೆ. ಸ್ಕ್ವೇರ್ ಫೀಟ್ 90 ರುಪೀಸ್ ಬರುತ್ತೆ ತುಮಕೂರು ಆದರೆ.
ಓಕೆ
ಬೆಂಗಳೂರು ಆದರೆ 10 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ. ಬೆಂಗಳೂರು ಬೇರೆ ಕಡೆ ಆದರೆ 10 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ. ನಾವೆಲ್ಲ ತುಮಕೂರಲ್ಲಿ ಇರೋದು.
ಓಕೆ ಸರ್, ಇದ್ರಲ್ಲಿ ಮತ್ತೆ ಯಾವುದಾದ್ರೂ ಕಲರ್ಸ್ ಇರುತ್ತಾ?
4 ಕಲರ್ ಬರುತ್ತೆ ಮೇಡಮ್ ಇದು.
ಓಕೆ.
ವುಡನ್ ಕಲರ್ ಬರುತ್ತೆ, ಚಾಕ್ಲೇಟ್ ಕಲರ್ ಬರುತ್ತೆ, ಇದು ಕಾಫಿ ಕಲರ್ ಬರುತ್ತೆ, ಇದು ವೈಟ್ ಅಂಡ್ ಯೆಲ್ಲೋ ಥರ ಬರುತ್ತೆ. ಒಂದು 4 ಕಲರ್ ಬರುತ್ತೆ ಮೇಡಮ್ ಇದು. ಇದು ನೋಡಿ, ಒಳಗಡೆಯಿಂದ ಹೊರಗಡೆ ಬೆಳಕು ಕಾಣುತ್ತೆ, ಹೊರಗಡೆಯಿಂದ ನೋಡಿದ್ರೆ ಒಳಗಡೆ ಏನು ಕಾಣಲ್ಲ ಇದು.